ಹಾಯ್ ಫ್ರೆಂಡ್ಸ್, ಕನ್ನಡ ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ದಿನ ಮನೆಯಲ್ಲೇ ಸಿಗುವ ಕೆಲವು ಪದಾರ್ಥಗಳನ್ನು ಬಳಸಿಕೊಂಡು ಒಂದು ಆಯುರ್ವೇದಿಕ್ ಕಷಾಯವನ್ನು ತಯಾರಿಸುವುದು ಹೇಗೆ ಎಂದು ತಿಳಿಸಿಕೊಡುತ್ತೇನೆ. ಸಾಧಾರಣವಾಗಿ ಕಷಾಯ ಅಂದರೆ ಕುಡಿಯೋಕೆ ಯಾರಿಗೂ ಕೂಡ ಇಷ್ಟ ಆಗಲ್ಲ. ಅಯ್ಯಯ್ಯೋ, ಕಷಾಯನ ಬೇಡಪ್ಪ, ಬೇಡವೇ ಬೇಡ ಅಂತಾರೆ. ಆದರೆ ಈ ಕಷಾಯ ಆ ತರ ಇಲ್ಲ. ತುಂಬಾ ರುಚಿಯಾಗಿ ಇದ್ದು ಹಾಗೂ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಕಷಾಯವನ್ನು ನೀವೇನಾದರೂ ಒಂದು ಗ್ಲಾಸ್ ಕುಡಿದರೆ ಸಾಕು, ನಿಮ್ಮ ಕೆಮ್ಮು, ನೆಗಡಿ ಮತ್ತು ಗಂಟಲಿನಲ್ಲಿ ಕಟ್ಟಿರುವಂತಹ ಕಫ ನಿವಾರಣೆಯಾಗುತ್ತದೆ. ಹಾಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಈ ಟೈಮಲ್ಲಿ ನಮಗೆ ಗೊತ್ತಲ್ವಾ, ರೋಗ ನಿರೋಧಕ ಶಕ್ತಿ ತುಂಬಾನೇ ಮುಖ್ಯ. ಹಾಗೆ ಈ ಮಳೆಗಾಲ ಚಳಿಗಾಲ ಬಂತು ಅಂದ್ರೆ ಈ ಕೆಮ್ಮು, ನೆಗಡಿ, ಶೀತ ಅನ್ನುವುದು ಕಾಮನ್ ಆಗಿ ಬಿಡುತ್ತದೆ. ಅದಕ್ಕಾಗಿಯೇ ಈ ಚಿಕ್ಕ ಪುಟ್ಟ ಮನೆಮದ್ದುಗಳನ್ನು ಮಾಡಿಕೊಂಡ್ರೆ ಆದಷ್ಟು ಈ ರೀತಿಯಾದ ಕಾಯಿಲೆಗಳನ್ನು ನಮಗೆ ಬಾರದ ರೀತಿ ತಡೆಯಬಹುದು. ಮತ್ತೆ ತಡ ಯಾಕೆ? ಹಾಗಾದ್ರೆ ಈ ಕಷಾಯವನ್ನ ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡೋಣವಾ? ಅದಕ್ಕಿಂತ ಮೊದಲು ಈ ವಿಡಿಯೋವನ್ನು ನೀವೇನಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತುಂಬಾ ಜನ, ನೂರಲ್ಲಿ ನೈಂಟಿ ಪರ್ಸೆಂಟ್ ಜನ ನಮ್ಮ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಒಂದು ಸಬ್ಸ್ಕ್ರೈಬ್ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮಗೆ ಉತ್ತೇಜನ ನೀಡುತ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ವೀಕ್ಷಿಸಿ. ಬನ್ನಿ ಹಾಗಾದರೆ ಕಷಾಯವನ್ನು ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕಿಕೊಳ್ಳಿ. ಈ ಕಷಾಯವನ್ನು ನಾನು ಇಬ್ಬರಿಗೆ ಮಾಡುತ್ತಾ ಇದ್ದೇನೆ, ಆದ್ದರಿಂದ ಎರಡು ಗ್ಲಾಸ್ ನೀರು ಸಾಕಾಗುತ್ತೆ. ಇದು ಸ್ವಲ್ಪ ಬಿಸಿಯಾಗ್ಲಿ. ಇದು ಬಿಸಿಯಾದ ಮೇಲೆ ಒಂದು ಐದರಿಂದ ಆರು ಲವಂಗ, ಹಾಗೆ ಅದರ ಜೊತೆಗೆ ಒಂದು ಎರಡು ಪೀಸ್ ನಷ್ಟು ಚಕ್ಕೆಯನ್ನು ಹಾಕೊಳ್ಳಿ. ಈ ಚಕ್ಕೆಯಲ್ಲಿ anti inflammatory, anti bacterial, anti fungal properties ಇರುತ್ತದೆ. ಇದು ನಾವು ತಿಂದ ಆಹಾರವನ್ನು ಜೀರ್ಣ ಮಾಡುವುದಕ್ಕೆ ತುಂಬಾ ಸಹಾಯ ಮಾಡುತ್ತದೆ. Low B P, blood sugar ಹಾಗೂ ಟೈಪ್ ಟು ಡಯಾಬಿಟಿಸ್ ನ ನಿವಾರಿಸಲು ಕೂಡ ಈ ಚಕ್ಕೆ ತುಂಬಾ ಸಹಾಯವಾಗುತ್ತದೆ. ಇನ್ನು ಲವಂಗ ಅಂದ್ರೆ ಆಂಟಿ ಇನ್ಫ್ಲಮೇಟರಿ ಕಾಂಪೌಂಡ್ ತುಂಬಾ ಜಾಸ್ತಿ ಇರುತ್ತದೆ. ಇದು ನೆಗಡಿ, ಶೀತ ನಿವಾರಣೆಗೆ ಮತ್ತು ಗಂಟಲಿನಲ್ಲಿ ಕಫವನ್ನು ಕಡಿಮೆ ಮಾಡಲು ತುಂಬಾ ಸಹಾಯ ಮಾಡುತ್ತದೆ. ಇದರ ಜೊತೆಗೆ ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಕೂಡ ಸಹಾಯ ಮಾಡುತ್ತದೆ. ನೆಕ್ಸ್ಟ್ ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸನ್ನು ಕುಟ್ಟಿ ಚೆನ್ನಾಗಿ ಪುಡಿ ಮಾಡಿ ಹಾಕಿಕೊಳ್ಳಿ. ಈ ಕಾಳು ಮೆಣಸು ಕಟ್ಟಿದ ಮೂಗನ್ನು ನಿವಾರಿಸಲು ತುಂಬಾ ಸಹಾಯ ಮಾಡುತ್ತದೆ. ಹಾಗೆ ಗಂಟಲಿನಲ್ಲಿ ಉರಿ ಇದ್ರೆ ತಕ್ಷಣ ಕಡಿಮೆಯಾಗುತ್ತದೆ. ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ಗಂಟಲಿನಲ್ಲಿ ಉರಿ ಅನ್ನಿಸ್ತು ಅನ್ಕೊಳ್ಳಿ, ಆಗ ಕಾಳು ಮೆಣಸು ಪುಡಿಗೆ ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ತೆಗೆದುಕೊಳ್ಳುವುದರಿಂದ ನಿಮಗೆ ಗಂಟಲು ಉರಿ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಇದಕ್ಕೆ ಒಂದೂವರೆ ಇಂಚಿನಷ್ಟು ಹಸಿ ಶುಂಠಿಯನ್ನು ಸ್ವಲ್ಪ ಕಟ್ ಮಾಡಿ ಚೆನ್ನಾಗಿ ಜಜ್ಜಿ ಹಾಕಬೇಕು. ನಂತರ ಇವನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಬೇಕು. ಹಸಿ ಶುಂಠಿ ಕೂಡ ಹಾಗೆ ಕೆಮ್ಮನ್ನು ತಕ್ಷಣಕ್ಕೆ ಕಡಿಮೆ ಮಾಡಲು ತುಂಬಾ ಸಹಾಯ ಮಾಡುತ್ತದೆ. ಈ ಕಷಾಯದಲ್ಲಿ ಹಸಿ ಶುಂಠಿ ತುಂಬಾನೇ ಮುಖ್ಯ. ಇದು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಇದರ ಜೊತೆಗೆ ಇನ್ನೊಂದು ಟಿಪ್ಸ್ ಹೇಳುತ್ತೇನೆ. ನಿಮಗೆ ಯಾವಾಗಲಾದರೂ ಗಂಟಲಿನಲ್ಲಿ ಕಫ ಜಾಸ್ತಿಯಾಗಿದೆ, ಗಂಟಲು ಉರಿ ಆಗ್ತಾ ಇದೆ, ಮಾತಾಡೋಕ್ಕೂ ಆಗ್ತಿಲ್ಲ ಅನ್ನೋ ಟೈಮಲ್ಲಿ ಸ್ವಲ್ಪ ಹಸಿ ಶುಂಠಿಗೆ ಸ್ವಲ್ಪ ಕಲ್ಲು ಉಪ್ಪನ್ನು ಬೆರೆಸಿ ಅಗಿದು ನುಂಗೋದ್ರಿಂದ ನಿಮಗೆ ರಿಲೀಫ್ ಸಿಗುತ್ತದೆ. ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ಆ ನಂತರ ಒಂದು ಕಾಲ್ ಚಮಚದಷ್ಟು ಅಜ್ವಾನ, ಅಂದರೆ ಓಂ ಕಾಳು ಅಂತ ಏನ್ ಕರಿತೀವಲ್ಲ, ಇದನ್ನ ಒಂದು ಕಾಲ್ ಚಮಚದಷ್ಟು ಹಾಕಿ ಇದರ ಜೊತೆಗೆ ಒಂದು ಕಾಲ್ ಚಮಚದಷ್ಟು ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಜೀರಿಗೆ ಮತ್ತು ಓಂ ಕಾಳು ಹಾಕೋದ್ರಿಂದ ನಿಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಈಗ ಇದನ್ನ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸಿ ನಂತರ ನಿಮಗೇನಾದ್ರೂ ಬೇಕು ಅಂದ್ರೆ ಮಾತ್ರ ಸ್ವಲ್ಪ ಚಿಟಿಕೆ ಅರಿಶಿಣವನ್ನು ಸೇರಿಸಬಹುದು. ಇನ್ನು ಲಾಸ್ಟ್ ಒನ್, ಇಲ್ಲಿ ನಾನು ಸಿಹಿಗಾಗಿ ಸ್ವಲ್ಪ ಬೆಲ್ಲವನ್ನ ಉಪಯೋಗಿಸುತ್ತಾ ಇದ್ದೇನೆ. ಇಲ್ಲಿ ನಾನು ಎರಡು ಟೀ ಸ್ಪೂನ್ ನಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನಿಮಗೆ ಶುಗರ್ ಏನಾದ್ರೂ ಇತ್ತು ಅಂದ್ರೆ ಬೆಲ್ಲನ ಸ್ಕಿಪ್ ಮಾಡಿಕೊಳ್ಳಿ. ಈ ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಮಾತ್ರ ತುಂಬಾನೇ ರುಚಿಕರವಾಗಿರುತ್ತದೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬೆಲ್ಲ ಬದಲಾಗಿ ಸಕ್ಕರೆನ ಉಪಯೋಗಿಸಬೇಡಿ. ಬೆಲ್ಲ ಕರಗೋವರೆಗೂ ಒಂದು ನಿಮಿಷ ಚೆನ್ನಾಗಿ ಕುದಿಸಿಕೊಂಡ್ರೆ ಸಾಕು. ಬೆಲ್ಲ ಚೆನ್ನಾಗಿ ಕರಗಿದ ನಂತರ ಸ್ಟವ್ ಅನ್ನು ಆಫ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿಟ್ಟು ಐದು ನಿಮಿಷಗಳ ಕಾಲ ಹಾಗೆ ಬಿಟ್ಟು ಬಿಡಿ. ಈಗ ಐದು ನಿಮಿಷಗಳ ಬಳಿಕ ಈ ಕಷಾಯವನ್ನು ಒಂದು ಸ್ಟೇನರ್ ಸಹಾಯದಿಂದ ಸೋಸಿಕೊಳ್ಳಿ. ಈ ಕಷಾಯವನ್ನು ಮಕ್ಕಳು ಸಹ ಕುಡಿಯಬಹುದು. ಮಕ್ಕಳಿಗೆ ಆದರೆ ಚಿಕ್ಕ ಗ್ಲಾಸಲ್ಲಿ ಕೊಡಿ, ದೊಡ್ಡ ಗ್ಲಾಸಲ್ಲಿ ಕೊಡಬೇಡಿ. ನೀವು ಈ ಕಷಾಯವನ್ನು ಯಾವ ಸಮಯದಲ್ಲಾದರೂ ಮಾಡಿಕೊಳ್ಳಿ, ಸಂಜೆ ಆದರೂ ಸರಿ, ಬೆಳಗ್ಗೆ ಆದರೂ ಸರಿ. ಮತ್ತು ಯಾವುದೇ ಮಕ್ಕಳಿಗೂ ನಾಲ್ಕು ವರ್ಷ ತುಂಬದೇ ಇರುವ ಮಕ್ಕಳಿಗೆ ಈ ಕಷಾಯವನ್ನು ಕೊಡಬೇಡಿ. ಐದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಮಾತ್ರ ಕೊಡಿ. ಒಂದು ಕಾಲ್ ಗ್ಲಾಸ್ನಷ್ಟು ಅಥವಾ ಒಂದು ಐದರಿಂದ ಆರು ಸ್ಪೂನ್ನಷ್ಟು ಕೊಟ್ಟರೆ ಸಾಕಾಗುತ್ತದೆ. ಈ ಕಷಾಯವನ್ನು ಎರಡು ದಿನ ಕಂಟಿನ್ಯೂ ಆಗಿ ಕೊಡೋದ್ರಿಂದ, ಅಂದರೆ ಬೆಳಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಕುಡಿತಾ ಬಂದ್ರೆ ಎರಡು ದಿವಸದಲ್ಲೇ ಕಫ, ನೆಗಡಿ, ಕೆಮ್ಮು, ಗಂಟಲು ನೋವು ಎಲ್ಲ ಕೂಡ ಕಡಿಮೆಯಾಗುತ್ತದೆ.